ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಮೂವತ್ತು ವರ್ಷಗಳ ನಂತರ ಶನಿ ಮಂಗಳ ಸಂಯೋಗದಿಂದ ಅಪರೂಪದ ರಾಜಯೋಗ ರೂಪುಗೊಳ್ತಾ ಇದೆ. ಸಿಂಹರಾಶಿ ಹಾಗೆ ಧನುರ್ರಾಶಿ ಒಟ್ಟು ಮೂರು ರಾಶಿಯವರು ಸಾಕಷ್ಟು ಸವಾಲುಗಳು ಎದುರಾಗತ್ತೆ. ನೋಡಿ, ಗ್ರಹಗಳು ಮಾನವ ಜೀವನದ ಮೇಲೆ ಸಾಕಷ್ಟು ಪ್ರಭಾವ. ಕೆಲವೊಮ್ಮೆ ಗ್ರಹಗಳ ಸಂಯೋಜನೆ ಶುಭ ಹಾಗೆ ಅಶುಭ ಯೋಗಗಳನ್ನ ಸೃಷ್ಟಿ ಮಾಡುತ್ತೆ. ಮಂಗಳ ಹಾಗೆ ಶನಿದೇವರು ಒಟ್ಟಾಗಿ ಷಡಕ್ಷಕ ಯೋಗವನ್ನ ರೂಪ ಮಾಡುತ್ತೆ. ಇದು ಕೆಲವು ರಾಶಿಗಳಿಗೆ ಒಂದಷ್ಟು ಸವಾಲುಗಳಿಗೂ ಕೂಡ ಕಾರಣ ಆಗಬಹುದು. ಹಾಗಾದ್ರೆ ಮೂವತ್ತು ವರ್ಷಗಳ ನಂತರ ರೂಪುಗೊಳ್ತಾ ಇರುವಂತಹ ಈ ಯೋಗ ಈ ಮೂರು ರಾಶಿಯವರಿಗೆ ಒಂದಷ್ಟು ಪರಿಣಾಮವನ್ನ ಬೀರುತ್ತೆ. ಹಣದ ನಷ್ಟ ಆಗಬಹುದು, ಆರೋಗ್ಯ ಸಮಸ್ಯೆಗಳಾಗಬಹುದು. ಜನವರಿಯಲ್ಲಿ ಶನಿ ಮತ್ತು ಮಂಗಳನ ಸಂಯೋಗ, ಜಾಗರೂಕರಾಗಿರಬೇಕು ಈ ಮೂರು ರಾಶಿಯವರು. ಹಾಗಾದ್ರೆ ಯಾವುದೆಲ್ಲ ರಾಶಿ? ಸಿಂಹರಾಶಿ. ಸಿಂಹರಾಶಿಯವರು ಷಡಕ್ಷಕ ಯೋಗದಿಂದ ಕೆಲಸದಲ್ಲಿ ಒಂದಷ್ಟು ಸಮಸ್ಯೆಗಳಾಗತ್ತೆ. ಶತ್ರುಗಳು ಸಾಕಷ್ಟು ತೊಂದರೆ ಕೊಡಬಹುದು, ಹುಷಾರಾಗಿರಿ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗತ್ತೆ. ಹೊಸ ಹೂಡಿಕೆಗಳನ್ನ ಮಾಡೋದನ್ನ ಸಿಂಹರಾಶಿಯವರು ತಪ್ಪಿಸಿ. ಯಾವುದೇ ಪ್ರಮುಖ ನಿರ್ಧಾರ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಎರಡೆರಡು ಬಾರಿ ಯೋಚನೆ ಮಾಡೋದು ಬಹಳಷ್ಟು ಒಳ್ಳೆಯದು. ಉದ್ಯೋಗಿಗಳು ಕಚೇರಿಯಲ್ಲಿ ಎಚ್ಚರಿಕೆಯಿಂದ ಮಾತನಾಡಬೇಕು ಸಿಂಹರಾಶಿಯವರು. ಷಡಕ್ಷಕ ಯೋಗದಿಂದ ಸ್ವಲ್ಪ ಮಟ್ಟಿಗೆ ಸಿಂಹರಾಶಿಯವರಿಗೆ ತೊಂದರೆಗಳಾಗತ್ತೆ. ಹಾಗಾಗಿ ಬಹಳ ಜಾಗರೂಕತೆಯನ್ನು ವಹಿಸಿ ಇಡುವಂತಹ ಹೆಜ್ಜೆ ಬಹಳ ಹುಷಾರಾಗಿರಬೇಕು. ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಬೇಕು. ಕೆಲಸಕ್ಕೆ ಸಂಬಂಧಪಟ್ಟಂತೆ ಸುಮ್ ಸುಮ್ಮನೆ ವಿವಾದಗಳನ್ನು ಮೈಮೇಲೆ ಎಳ್ಕೋಬೇಡಿ. ಮಾತನಾಡೋದಕ್ಕಿಂತ ಮುಂಚೆ, ನಿರ್ಧಾರ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಸಿಂಹರಾಶಿಯವರು ಎರಡೆರಡು ಬಾರಿ ಯೋಚನೆ ಮಾಡೋದು ಬಹಳಷ್ಟು ಒಳ್ಳೆಯದು. ಧನುರಾಶಿ. ಧನುರಾಶಿಯವರಿಗೆ ಷಡಕ್ಷಕ ಯೋಗ ಬಹಳಷ್ಟು ತೊಂದರೆಯನ್ನು ಉಂಟು ಮಾಡುತ್ತೆ. ಕೋಪದಿಂದ ದೂರವಿರಬೇಕು. ಕೋಪ ಮಾಡ್ಕೋಬೇಡಿ ಧನುರಾಶಿಯವರು. ಮೂಗಿನ ಮೇಲೆ ಕೋಪ ಬೇಡ. ಅಪಘಾತಗಳು ಸಂಭವಿಸುವಂತಹ ಸಾಧ್ಯತೆಗಳಿದೆ, ಹುಷಾರಾಗಿರಿ. ಆರೋಗ್ಯ ಸಮಸ್ಯೆಗಳಾಗುವಂತಹ ಸಾಧ್ಯತೆ ಇದೆ. ಆರ್ಥಿಕ ನಷ್ಟ ಕೂಡ ಆಗಬಹುದು ಧನುರಾಶಿಯವರಿಗೆ. ವ್ಯಾಪಾರಿಗಳು ನಷ್ಟವನ್ನು ಕೂಡ ಅನುಭವಿಸಬಹುದು. ಅನಗತ್ಯ ವೆಚ್ಚಗಳು ಬೇಡ. ಧನುರಾಶಿಯವರು ಬಹಳ ಹುಷಾರಾಗಿ ಹೆಜ್ಜೆ ಇಡೋದು ಬಹಳಷ್ಟು ಒಳ್ಳೆಯದು. ನೋಡಿ, ಧನುರ್ರಾಶಿ ಹಾಗೆ ಸಿಂಹರಾಶಿಯವರು ಬಹಳ ಹುಷಾರಾಗಿರಿ. ಈ ಷಡಕ್ಷಕ ಯೋಗ ಇದೆಯಲ್ಲ, ಅದು ಸ್ವಲ್ಪ ಮಟ್ಟಿಗೆ ತೊಂದರೆಗಳನ್ನು ಉಂಟು ಮಾಡುತ್ತೆ. ಹಣದ ನಷ್ಟ ಆಗತ್ತೆ, ಆರೋಗ್ಯದಲ್ಲಿ ಸಮಸ್ಯೆಗಳಾಗತ್ತೆ. ಶನಿ ಮತ್ತೆ ಮಂಗಳನ ಸಂಯೋಗ ಸ್ವಲ್ಪ ಮಟ್ಟಿಗೆ ನೀವು ಹುಷಾರಾಗಿರೋದು ಬಹಳಷ್ಟು ಒಳ್ಳೆಯದು. ಮತ್ತೊಂದು ಕರ್ಕಾಟಕ ರಾಶಿ. ನೋಡಿ, ಕರ್ಕಾಟಕ ರಾಶಿಯವರ ಆರ್ಥಿಕ ಸಮಸ್ಯೆ ಕಾರಣ ಆಗತ್ತೆ. ಷಡಕ್ಷಕ ಯೋಗದಿಂದ ಆರೋಗ್ಯ ಸಮಸ್ಯೆಗಳಾಗತ್ತೆ. ವ್ಯವಹಾರಗಳಲ್ಲಿ ಜಾಗೃತರಾಗಿರಿ. ಸಂಗಾತಿಯೊಂದಿಗೆ ಸಮಸ್ಯೆಗಳು ಉಂಟಾಗಬಹುದು. ಹಾಗಾಗಿ ಮಾತಿನ ಮೇಲೆ ನಿಗಾ ಇಡಿ. ಸಾಲ ಕೊಡೋದನ್ನ ತಪ್ಪಿಸಿ. ಯಾರಿಗೂ ಕೂಡ ಸಾಲ ಕೊಡೋಕೆ ಹೋಗಬೇಡಿ. ಇಲ್ಲ ಅಂತ ಹೇಳಿದ್ರೆ ಕೊಟ್ಟಂತಹ ಸಾಲ ಅದು ವಾಪಸ್ ನಿಮಗೆ ಬರೋದಿಲ್ಲ. ಅದು ನೀವು ವಾಪಸ್ ಇಸ್ಕೊಳ್ಳೋಕ್ಕೆ ಬಹಳ ಸರ್ಕಸ್ ಮಾಡಬೇಕಾಗತ್ತೆ. ಅನಗತ್ಯ ಖರ್ಚುಗಳು ಬರುತ್ತೆ, ಅದು ನಿಮಗೆ ತಲೆನೋವಾಗತ್ತೆ. ಕಟ್ಕಾಟ ಕರ್ಕಾಟಕ ರಾಶಿಯವರಿಗೆ ಹೊಸದಾಗಿ ಹೂಡಿಕೆ ಮಾಡೋದನ್ನು ತಪ್ಪಿಸೋದು ಬಹಳಷ್ಟು ಒಳ್ಳೆಯದು. ನೋಡಿ, ಕಟಕ ರಾಶಿ, ಸಿಂಹರಾಶಿ, ಧನುರಾಶಿಯವರು ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ಹುಷಾರಾಗಿ ಹೆಜ್ಜೆ ಇಡೋದು ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳಬಹುದು. ಹಾಗಾಗಿ ಸ್ವಲ್ಪ ದಿನದ ಮಟ್ಟಿಗೆ ಶನಿ ಮಂಗಳ ಸಂಯೋಗದಿಂದ ಉಂಟಾಗ್ತಾ ಇರುವಂತಹ ಅಪರೂಪದ ರಾಜಯೋಗ, ಆದರೆ ಈ ಮೂರು ರಾಶಿಯವರಿಗೆ ಒಂದಷ್ಟು ತೊಂದರೆ, ಹಾಗಾಗಿ ಹುಷಾರಾಗಿರಿ. ಧನ್ಯವಾದ. ಒಳ್ಳೆಯದಾಗಲಿ ಎಲ್ರಿಗೂ. ನಮಸ್ಕಾರ.